ಫ್ರೆಂಡ್ಸ್, ಯಾರೆಲ್ಲ ಗಿಫ್ಟ್ ಕೊಟ್ಟಿದಾರ ಅಂತೇಳಿ ಶೇರ್ ಮಾಡ್ಕೋತೀನಿ. ವಿಡಿಯೋ ಲೆಂತಿ ಆಗ್ಬೋದು, ಆದ್ರೂ ಕೂಡ ನಿಮ್ಗೆ ನೋಡುವಂತ ಕ್ಯೂರಿಯಾಸಿಟಿ ಇರುತ್ತಂತ ಅನ್ಕೊಂಡು ಹೇಳ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಇದೆಲ್ಲ ಹೋದಾಗ ಹೇಳಿದ್ರಾಯ್ತು, ಈಗೇನ ಸಂಜೆ ಮಾಡಿ ಅಷ್ಟೊಂದೇನ ರುಟೀನ್ ಇಲ್ರಿ. ಸೊ ಹಾಗಾಗಿ ಗಂಡ ಮನಿ ಫ್ಯಾಮಿಲಿ ಅಂತ ಬಂತಂದ್ರ ನಿಖಿತಾ ನೋಡಿರಿ ಕಪ್ಸ್ ಕೊಟ್ಟಿದ್ದಾಳ. Thank you so much Nikhita, ಇಷ್ಟ ಆಯ್ತು ನನಗಂತೂ ಕಪ್ಸ. ಸೊ ಫಸ್ಟ್ ಇಂದ ಗಂಡ ಮನೆಯಿಂದ ಹೇಳ್ಕೊಂತ ಹೋದ್ರ ನಮ್ಮ ಮನೆಯವ್ರ ಅಕ್ಕ ಏನದಾರ ನೋಡ್ರಿ, ಅವರು ಮೂರುವರೆ ಸಾವಿರ ಅಮೌಂಟ್ ಕೊಟ್ಟಿದಾರ. ಆ ಮತ್ತ ಇನ್ನೊಬ್ರು ನಾದ್ನಿ ಏನೈತಿ ಅವರು ಕೂಡ ಎರಡ್ ಸಾವಿರ ಅಮೌಂಟ್ ಕೊಟ್ಟಿದಾರ ಫ್ರೆಂಡ್ಸ್. ಅದ್ರಾಗ ನೀವು ಬಟ್ಟೆ ಅರ ತಗೋರಿ, ಇಲ್ಲ ನೀವು ವಸ್ತು ಅರ ತಗೋರಿ ಅಂತೇಳಿ. ಸೊ ಅದಾದ್ಮ್ಯಾಗ ಮತ್ತ ಇನ್ನೊಬ್ರು ನಮ್ಮ ಯಜಮಾನ್ರ ಆ ದೊಡ್ಡಮ್ಮನ ಮಗುಡ್ರಿ ಮಂಗಲ ಆಂಟಿ ಅಂತೇಳಿ, ಅವರು ಕೂಡ ಅಮೌಂಟ್ ಕೊಟ್ಟಿದಾರ. ಅವ್ರು ಒಂದ್ ಸಾವಿರ ರೂಪಾಯಿ ಅಮೌಂಟ್ ಕೊಟ್ಟಿದಾರ ಅವ್ರುನು. ಆಮೇಲೆ ನಮ್ಮ ನಾದ್ನಿ ನಾದ್ನಿ ಮತ್ತೆ ನಾದ್ನಿ ನೆಗೆಣಿ ಅವ್ರು ಬಂದಿದ್ರಿ, ಅವರು ಬಟ್ಟೆ ಐರನ್ ಕೂಡ ಮಾಡಿದ್ರು ಫ್ರೆಂಡ್ಸ. ರಿಟರ್ನ್ ಕೂಡ ಆಮೇಲೆ ನಾವು ಕೂಡ ಮಾಡಿದ್ವಿ. ಆ ಸೊ ಇದಿಷ್ಟು ಗಂಡು ಮನೆ ಕಡೆಯಿಂದ ಬಂದಿರುವಂತ ಅಮೌಂಟ್ ನೋಡ್ರಿ ಗಿಫ್ಟ್ ಮುಖಾಂತರ. ಇನ್ ತವ್ರ ಮನೆ ಕಡೆ ಹೇಳ್ಬೇಕಪ್ಪ ಅಂತಂದ್ರ ನಮ್ಮ ಅಕ್ಕನು ಕೂಡ ಎರಡ್ ಸಾವಿರ ಅಮೌಂಟ್ ಕೊಟ್ಟಿದ್ದಾಳ್ರಿ ಸುಜಾತಕ್ಕ. ಆ, ನಮ್ಮ ತಂಗಿ ರತ್ನ ರೀ, ರತ್ನನು ಎರಡ್ ಸಾವಿರ ಅಮೌಂಟ್ ಕೊಟ್ಟಿದ್ದಾಳ. ನೀನ್ ಫ್ಯಾನರ ತಗೋ, ಒಟ್ ನಿನ್ಗೆ ಏನ್ ಬೇಕಾದ್ ನೀ ತಗೋ ಅಮೌಂಟ್ ಅಂತೇಳಿ ಅವ್ರು ಎರಡ್ ಸಾವಿರ ಕೊಟ್ರು. ಸರ್ ಏನೈತಿ ಆಕಿ ಮೊದ್ಲಿಂದ ಹೇಳ್ತಾ ಬಂದಿದ್ದೀಳ್ರಿ, ಯಾಕ ನಿನ್ ಮನೆಗೆ ನಾನು ವಸ್ತು ಕೊಡಿಸ್ತೀನಿ, ಕರ್ಟನ್ ತಗೊಂಡ್ಬಿಡು ನೀನ, ದೊಡ್ಡ ದೊಡ್ಡ ವಿಂಡೋ ಅದಾವು, ಗ್ಯಾಲರಿ ಎಲ್ಲ ಐತಿ, ಚೆನ್ನಾಗಿರ್ತೈತಿ, ಅದು ಎಷ್ಟಾಗಿ ಬೀಳಲ್ಲಕ್ಕ, ನಿನ್ಗೆ ಎಂತ ಬೇಕು ಅಂತವ್ ತಗೋ, ನಾನು ಕರ್ಟನ್ ಕೊಡಿಸ್ತೀನಿ ಪರ್ದಾಗಳು ಅಂತೇಳಿ ಆ ಹೇಳ್ದಿಡ್ರಿ ಫ್ರೆಂಡ್ಸ. ಬಟ್ ನನಗೆ ಚೀಪ್ ಆ್ಯಂಡ್ ಬೆಸ್ಟ್ನ್ಯಾಗನು ಕ್ವಾಲಿಟಿ ಒಳ್ಳೆ ರೀತಿಯಾಗಿ ಅಂತೇಳಿ ನಾನು ಕರ್ಟನ್ಗಳು ತೊಗೊಂಡೆ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಎಷ್ಟು ಅಮೌಂಟ್ ಅಂದ್ರೆ ಮೂರ್ ಮೂರುವರೆ ಸಾವಿರ ಅಮೌಂಟ್ ಬಿದ್ದೈತಿ. ಅದೇನೈತಿ ನಮ್ಮ ತಂಗಿ ಸರು ಕೊಡ್ಸೋದಿಡ್ರಿ ಫ್ರೆಂಡ್ಸ್ ಅವೆಲ್ಲ. ಮತ್ತೆ ನಮ್ಮ ದೊಡ್ಡಮ್ಮನ ಮಗುಡ್ರಿ ಜಯ ಅಂತೇಳಿ, ಜಯನು ಕೂಡ ಫೈವ್ ಹಂಡ್ರೆಡ್ ರೂಪಾಯಿ ನನಗೆ ಅಮೌಂಟನ್ನೇ ಗಿಫ್ಟ್ ಮಾಡಿದ್ಲು. ಆಮೇಲೆ ಮಮ್ಮಿ ಅಂತೂ ಗೊತ್ತೈತಲ್ಲ ನಿಮ್ಗೆ, ಟ್ವೆಂಟಿ ಫೈವ್ ತೌಸಂಡ್ ಅಮೌಂಟ್ ಕೊಟ್ಟಿದಾರ. ಸುಮಾರು ಟೈಮ್ದೊಳಗೆ ಮಮ್ಮಿ ಫೈನಾನ್ಸಲ್ಲಿ ಅಂದ್ರೆ ಫಂಕ್ಷನ್ ಅದು ಇದ್ದಾಗ ಮಾಡಿದಾಗ ಸ್ನೇಹನ್ ಫಸ್ಟ್ ಬರ್ಡೇಗಾಗಿರ್ಬೋದು, ಆಕಿನ ಕಿವಿ ಏನು ಕೊಡ್ಸೋದು, ಏನಾದ್ರೂ ಮನ್ಯಾಗ ಸ್ವಲ್ಪ ಅಲ್ಲಿಂದ ಬರಾಗ ಮಟ್ಟಾಗ ಭಾಳ ಅಂದ್ರೆ ಭಾಳ ತಾಯಿಯಾಗಿ ಒಂದು ಹೆಚ್ಚಿಂದನೇ ಮಾಡ್ಯಾಡ್ರಿ ಬೀಗರಿಗೆ, ನನ್ನ ಗಂಡನ ಮನೆಯವರಿಗೆ ಸುಮಾರು ಮಾಡಿದಾರೆ ನಮ್ಮ ಮಮ್ಮಿಯವರು. ಅದ್ರ ಅಮೌಂಟಿಂದ ನಾನು ಟಿ ವಿ ತೊಗೊಂಡೀನಿ, ಆಲ್ರೆಡಿ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡೀನಿ. ಮತ್ತು ನಮ್ಮ ದೊಡ್ಡಮ್ಮನ ಮಗ ರೀ ಜಯ ಅವರ ತಮ್ಮ, ಮತ್ತು ಏನಂತಂದ್ರೆ ಶಿವಾಜಿ ಮಹಾರಾಜಂದು ಫೋಟೋ ತೊಗೊಂಡು ಬಂದಿದ್ದಾರ. ಸೊ ಇದಿಷ್ಟು ನಮ್ಮ ಆಮೇಲೆ ನಮ್ಮ ದೊಡ್ಡಮ್ಮನ ಮಗುಡ್ರಿ ಗಂಗು ಅಕ್ಕ ಅಂತೇಳಿ, ಅವರು ತುಂಬ ಯಾರಿ ಮಾಡಿದಾರ. ಜೊತೆಗೆ ಹಿತ್ತಾಳೆದು ಹಿತ್ತಾಳೆದು ಅಂತ ಅನ್ಕೋತೀನಿ, ಬಸವೇಶ್ವರಂದು ಮೂರ್ತಿ ತಗೊಂಡ್ ಬಂದಿದ್ದಾರೆ ಅವರು, ಸಾರಿ ಕಂಚಿಂದು ತಗೊಂಡ್ ಬಂದಿದಾರ. ಇದಿಷ್ಟು ನಮ್ಮ ತವ್ರ ಮನೆ ಕಡೆ ಬಳಗ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಸರೋವರ ಹತ್ತಿರ ಕೂಡ ಬಟ್ಟೆ ಯಾರನ್ನು ಕೂಡ ತಗೊಂಡ್ ಬಂದಿದ್ರು. ಸೊ ಇದಿಷ್ಟು ತವ್ರ ಮನೆ ಕಡೆಯಿಂದ ನಮ್ಗೆ ಬಂದಿರುವಂತ ಅಮೌಂಟ್ ಮುಖಾಂತರ ಗಿಫ್ಟ್ ನೋಡ್ರಿ, ಎಲ್ಲ ಅಮೌಂಟನ್ನೇ ಕೊಟ್ರು ಅವರು. ಸೊ ಇದು ನನ್ನ ಗಂಡು ಮನೆ ಫ್ಯಾಮಿಲಿ, ತವ್ರ ಮನೆ ಫ್ಯಾಮಿಲಿ ಅಂತ ಬಂದಿರುವಂತ ಅಮೌಂಟ. ಇದನ್ನೆಲ್ಲ ಹೊರತುಪಡಿಸಿ ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೇಳ್ತೀನಿ, ಯಾಕಂದ್ರೆ ಯೂಟ್ಯೂಬ್ ಮುಖಾಂತರ ನೀವೆಲ್ಲ ಪರಿಚಯ ಆಗಿದ್ದೀರಿ. ಫಸ್ಟ್ ಒನ್ ಹೇಳ್ಬೇಕಪ್ಪ ಅಂದ್ರೆ ನಮ್ಮ ನಂದಿನಿ ಸಿಸ್ಟರ್ ಅವ್ರಿ, ಅವರು ಕೂಡ ನನ್ನ ಸಬ್ಸ್ಕ್ರೈಬರು, ನನ್ನ ತಂಗಿ ಅಂತಾನೆ ನಾನು ತಿಳ್ಕೊತೀನಿ. ಚೆನ್ನಾಗಿ ಮಾತಾಡ್ತಾರೆ ಅಕ್ಕ ಅಕ್ಕ ಅಂತೇಳಿ ನಂದಿನಿ ಸಿಸ್ಟರ್ ಅವರು. ಅವರು ಒಂದು ಸಾವಿರ ರೂಪಾಯಿ ನನಗೆ ಅಮೌಂಟ್ ಹಾಕಿದ್ರು. ಅಕ್ಕ ನಾ ಬರೋಕ್ಕಾಗಲ್ಲ ಪ್ಲೀಸ್ ನೀ ಏನಾದರೂ ತಗೋಬೇಡ ಅನ್ಬೇಡ ಅಂತೇಳಿ. ಸೊ ಅವ್ರು ಒಂದು ಸಾವಿರ ರೂಪಾಯಿ ಅಮೌಂಟ್ ಹಾಕಿದ್ರು. ನನ್ನ ಯೂಟ್ಯೂಬ್ ಕುಟುಂಬ ಇದು ಹೇಳ್ತಾ ಇರುವಂಥದ್ದು ಹೆಮ್ಮೆ ಅಂತ ಅನಿಸ್ತೈತಿ, ಯಾಕಂತೇಳಿ ಕಂಟಿನ್ಯೂ ಆಗಿ ನೋಡ್ರಿ ಹೇಳ್ತೀನಿ. ಆಮೇಲೆ ಶ್ರದ್ಧಾ ಜೈನ್ ಸಿಸ್ಟರ್ ಅವರು ಡೈಲಿ ಒಂದೊಂದು ವಿಡಿಯೋನು ಕಮೆಂಟ್ ಹಾಕಿರ್ತಾರ, ನೋಡಿರ್ಬೋದು. ಅವ್ರು ನನಗೆ ಎರಡು ಸಾವಿರ ರೂಪಾಯಿ ಅಮೌಂಟ್ ಹಾಕಿದ್ರು, ಇಲ್ಲ ಏನಾದರೂ ಮಾಡ್ಕೋರಿ ಸಿಸ್ಟರ್ ನೀವು ಅಂತೇಳಿ. ಅವ್ರು ಎರಡು ಸಾವಿರ ಅಮೌಂಟ್ ಹಾಕಿದ್ರು. ಜೊತೆಗೆ ಕುಕ್ಕರು, ಇಯರಿಂಗ್ಸ್, ಕೊಳ್ಳಂದು ಸೀರೆ, ಡ್ರೆಸ್ಸು, ಬಳೆಗಳು, ಈಗ ಹಾಕಿರುವಂಥ ಬಳೆಗಳು ಕೂಡ ಅವ್ರು ಕೊಟ್ಟಿರುವಂಥದ್ದು ಗಿಫ್ಟನ್ನೇ. ಡಬ್ಬಿಗಳು ಎಲ್ಲಾನು ಕೂಡ ಅವ್ರು ಒಂದು ದೊಡ್ಡ ಬಾಕ್ಸ್ನಾಗನೇ ಗಿಫ್ಟ್ ಕೊಟ್ಟಿದ್ರು. ಅಂತ ನಾನಿವಾಗ ಸ್ಪೈಸಸ್ ಎಲ್ಲ ಹಾಕಿಟ್ಟು ನೋಡ್ರಿ ಕಿಚನ್ ಒಳಗ, ಅದೆಲ್ಲ ಅವ್ರು ಕೊಟ್ಟಿರುವಂಥದ್ದನ್ನೇ ನೋಡಿರಿ ನೀವು, ತೋರ್ಸಿನಿ. ಸೊ ಅದು ಅವ್ರು ಕೊಟ್ಟಿದ್ರು, ಶ್ರದ್ಧಾ ಸಿಸ್ಟರ್ ಅವರು, ನಂದಿನಿ ಸಿಸ್ಟರ್ ಅವರು. ಆಮೇಲೆ ಲಕ್ಷ್ಮಿ ಸಿಸ್ಟರ್ ಅಂತೇಳಿ ಅವರು ಒಂದ್ ಸಾವಿರ ಅಮೌಂಟ್ ಹಾಕಿದ್ರು. ಅದರಿಂದ ನಾನು ಏನ್ ಮಾಡ್ದೆ ಅಂದ್ರ ಚಕ್ಲಿ ಸಾಚೆ ತಗೊಂಡಿನ್ರಿ, ಏನಾದ್ರು ತಗೋ ಸವಿತಾ ನೀನು, ನಾನು ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು ಅವರು. ಹಂಗಾಗಿ ಚಕ್ ನಿನ್ ಚಕ್ಲಿ ಸಾಚೆ ಇಲ್ಲ ಅಂತ ಅದನ್ನ ತಗೋ ಅಂತ ಹೇಳಿದ್ರು. ಮತ್ತೆ ನಾನು ಅದನ್ನ ತಗೊಂಡೆ ನೋಡ್ರಿ. ಅದಾದ್ಮೇಲೆ ಮತ್ತ ನಮ್ಮ ರೇಣುಕಾ ಸಿಸ್ಟರ್ ಅವರು ಸ್ನೇಹಾಗ ಪ್ರೀತಿಯಿಂದ ಅತ್ತಿ ಅಂತ ಕರೀತಾರ ಅವರು. ಅವರು ಕೂಡ ನನ್ಗ ಬಟ್ಟೆ ಅಂದ್ರೆ ಬರ್ತಡೇ ಐತ್ ನೋಡ್ರಿ, ಆ ಬರ್ತಡೇಗೂ ಕೂಡ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಹಾಕಿದ್ರು, ನಿಮ್ಗೆ ಯಾವಾಗ ಬೇಕು ಅವಾಗ ಡ್ರೆಸ್ ತಗೋರಿ ಅಂತೇಳಿ. ನಾವು ಮನೆಗೆ ಇನ್ವೈಟ್ ಮಾಡಕ್ ಹೋದಾಗ ನಂಗೆ ಬರಕ್ ಆಗಲ್ಲ ಈಗ ಅಂದ್ರೆ ಅಣ್ಣಾಗ ಒಂಚೂರು ಅವಾಗ ರೆಸ್ಟ್ ಐತ್ರಿ. ಹಂಗಾಗಿ ನಾವು ಇಲ್ಲೇ ಹೇಳಕ್ ಹೋದಂಥ ಟೈಮ್ದೊಳಗ ನಮ್ಗೆ ತುಂಬಾ ಆಯರಿ ಮಾಡಿದ್ರು ಗಂಡ ಹೆಂಡತಿಗೆ ಪ್ರೀತಿಯಿಂದ. ನಮ್ಗೆ ಅದೊಂಥರ ಸನ್ಮಾನನ ಅಂತ ಅನ್ಕೋತೀನಿ. ನನ್ನ ಹತ್ರ ಬಟ್ಟೆ ಆ ಆ ಸೀರೆ ಆ ಥರ ಕಲೆಕ್ಷನ್ನೇ ಇರಲಿಲ್ಲ, ಆ ಥರದ್ದು ಅವರು ಉಡುವಂಥ ಒಂದು ಬ್ರ್ಯಾಂಡೆಡ್ ಸೀರೆನ ನನಗೆ ಅವರು ಆಯರಿ ಮಾಡಿ ಕಳಿಸಿದ್ರು. ಅದು ಬೇರೆ ಮಾಡಿದಾಗ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಯಾವ ಥರ ಏನಂತ ಅಂತೇಳಿ. ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಆಗಲ್ರಿ ಫ್ರೆಂಡ್ಸ್. ಆ ಪ್ರೀತಿ ವಿಶ್ವಾಸ ಅಂದ್ರ ಈ ಥರದ್ದೆಲ್ಲ ಜನ ಒಳ್ಳೊಳ್ಳೆ ಎಷ್ಟೊಂದು ರಿಚ್ ಆಗಿರುವಂಥ ಜನರ ಒಂದು ಸಂಪರ್ಕ ಈ ಯೂಟ್ಯೂಬ್ ಕೊಟ್ಟೈತಂತೇಳಿ ಹೆಮ್ಮೆ ಅಂತ ಅನಿಸ್ತೈತಿ. ಆ ಕಾರಣಕ್ಕಾಗಿ ಹೇಳ್ಕೊಳಕತ್ತಿದ್ದೀನಿ. ಆಮೇಲೆ ಶ್ರದ್ಧಾ ಸಿಸ್ಟರ್ ಅವರು, ನಂದಿನಿ ಸಿಸ್ಟರ್ ಅವರು, ರೇಣುಕಾ ಸಿಸ್ಟರ್ ಅವರು, ಲಕ್ಷ್ಮೀ ಸಿಸ್ಟರ್ ಅವರು, ಆಮೇಲೆ ಇನ್ನೊಬ್ರು ಅಮ್ಮ ಅವರಂತ್ರ ಆಂಟಿ, ಅವ್ರು ಇಲ್ಲೇ ನನ್ನ ಕರೆಸಿ ಮತ್ತೆ ಹೇಳ್ಕೊಬೇಡವ, ಕೊಟ್ಟಿದ್ದು ಹೇಳ್ಕೊಂಡ್ರೆ ದೊಡ್ಡ ಆಗೋದಲ್ಲ, ಕೊಟ್ಟಿದ್ದು ಕೊಟ್ಟಿನಂದ್ರೆ ಅದು ಮಾಡಿದ್ದು ವ್ಯರ್ಥ ಆಗುತ್ತಂತೇಳಿ ಅವರು ಕೂಡ ನಂಗೆ ಎರಡು ಸಾವಿರ ಅಮೌಂಟ್ ಕೊಟ್ಟಿದ್ರು. ಅದರಿಂದ ನಾನೇನೈತಿ ಸಮಯ ತೊಗೊಂಡೀನಿ. ಇವಾಗ ನನ್ನ ಮನೆಯೊಳಗೆ ಇರುವಂಥ ಏನು ಜಗಲಿ ಮ್ಯಾಗ ಯೂಸ್ ಮಾಡ್ತೀನಲ್ಲ, ಅದು ಅವ್ರು ಕೊಡ್ಸ್ ಅವ್ರು ಕೊಟ್ಟ ಅಮೌಂಟ್ನಾಗೆ ನಾನು ತೊಗೊಂಡಿದ್ದೆ. ಹಂಗೆ ಮಗನಿಗೆ ಪಾರ್ಟಿನೂ ಕೂಡ ತೊಗೊಂಡೆ. ಅವ್ರ ಹೆಸರು ಕೂಡ ಹೇಳಿ ಎಲ್ಲರ ಹೆಸರು ಹೇಳ್ಕೊಬೇಡಣ ಅಂತೈತ್ರಿ. ನನ್ನ ಖುಷಿಗೋಸ್ಕರ ನಾನು ಹೇಳ್ಕೊತಾ ಇರುವಂಥದ್ದು ಅಷ್ಟೇ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ಕೂಡ ಗೊತ್ತಾಗಲಿ, ನನಗಷ್ಟು ಹೆಮ್ಮೆಯಿಂದ ನಾನು ಹೇಳ್ಕೊಳಕತ್ತೀನಿ. ಯಾಕಂದ್ರೆ ಇದು ಅಷ್ಟು ನನಗೆ ಖುಷಿ ಕೊಟ್ಟಿರುವಂಥ ವಿಷಯನೇ ನೋಡ್ರಿ. ಸೊ ಆಮೇಲೆ ನಮ್ಮ ಕುವೆ ಸಿಸ್ಟರ್ ಅವರು ಇವತ್ತು ನಾ ನನ್ನನ್ನು ನೀವು ನೋಡತ್ತೀರಪ್ಪ ಅಂತಂದ್ರೆ ಅದಕ್ಕೆ ಅವರೇ ಕಾರಣ. ನನ್ನ ಮೊಬೈಲ್ ಕೆಟ್ಟಿರುವಂಥ ಪರಿಸ್ಥಿತಿ ಒಳಗೆ ವಿಡಿಯೋ ಮಾಡೋಕೆ ಆಗ್ತಾ ಇರಲಿಲ್ಲ. ಯಜಮಾನ್ರು ಮೊಬೈಲ್ದಾಗ I D ಹಾಕಿ ವಿಡಿಯೋನ ಮಾಡಿ ಶೇರ್ ಮಾಡಿದ್ದೆ. ನನಗೆ ಮೊಬೈಲ್ ಕೆಟ್ಟೈತ್ರಿ, ಸದ್ಯಕ್ಕೆ ಪರಿಸ್ಥಿತಿ ಇಲ್ಲ, ಯಾವಾಗ ಮೊಬೈಲ್ ತೊಗೋತೀನಿ ಅವಾಗ ವಿಡಿಯೋ ಮಾಡ್ತೀನಿ ಅಂತೇಳಿ. ಆ ಟೈಮ್ದಾಗ ಅವ್ರು ನನಗೆ ಕಾಲ್ ಮಾಡಿ, ಇಲ್ಲ ನೀವು ಮೊಬೈಲ್ ತೊಗೋರಿ, ನಾವು ಅಮೌಂಟ್ ಹಾಕ್ತೀವಿ ಅಂತೇಳಿ ನನಗೆ ಅಮೌಂಟ್ ಹಾಕಿ ಇವತ್ತೊಂದು ತುತ್ತು ಅದರಿಂದ ಅನ್ನ ಉಣ್ಣಾಕತ್ತೀನಪ್ಪ ಅಂದ್ರೆ ನನಗೆ ನಮ್ಮ ಕುವೆ ಸಿಸ್ಟರ್ ಅವರು ಕಾರಣ. ಯಾಕಪ್ಪ ಅಂದ್ರೆ ಇವತ್ತು ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ಅದರಿಂದ ಎಷ್ಟು ದಿನಕ್ಕಾದ್ರೂ ಬರಲ್ಲಕ್ಕ ಪೇಮೆಂಟ್ ಬರ್ತೈತಿ, ಅದರಿಂದ ಒಂದು ತುತ್ತು ಅನ್ನ ಉಣ್ಣಾಕತ್ತೀವಪ್ಪ ಅಂದ್ರೆ ಅದಕ್ಕೆ ನಮ್ಮ ಕುವೆ ಸಿಸ್ಟರ್ ಕಾರಣ. ಅವ್ರನ್ನ ಯಾವತ್ತೂ ಕೂಡ ನಾನು ಜೀವನದೊಳಗೆ ಮರಿಬಾರ್ದು. ಅವ್ರು ನನ್ನ ಪಾಲಿಗೆ ದೇವ್ರು ಇದ್ದಂಗೆ ನೋಡ್ರಿ. ನೀವು ಎಲ್ಲರೂ ಕೂಡ ಅಷ್ಟೇ ನನಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಿ. ಇನ್ನೊಂದೇನಪ್ಪ ಅಂತಂದ್ರೆ, ಈಗ ಯಾವುದೇ ಒಂದು ವ್ಯಕ್ತಿ ಏನ ಮಾಡಿದ್ರು ಕೂಡ ಅದಕ್ಕೆ ಇನ್ನೊಬ್ಬರು ಒಂದು ಸಪೋರ್ಟ್ ಇರಲೇಬೇಕು. ಸಪೋಸ್ ಈಗ ನಾನು ಟೇಲರಿಂಗ್ ಮಾಡಿದ್ನಪ್ಪ ಅಂತಂದ್ರೆ ಈಗ ಬಟ್ಟೆ ಹಾಕೋಕ್ ಬಂದವರೇ ನನ್ನ ದೇವರು. ನಾ ಟೇಲರಿಂಗ್ ಬರೇ ಮಾಡಿ ಕೂತ್ನ ಬಟ್ಟೆನೆ ಬರ್ಲಿಕ್ಕಪ್ಪ ಅಂತಂದ್ರೆ ಅದು ಮಾಡಿದ್ದಕ್ಕೂ ಯೂಸ್ ಆಗಂಗಿಲ್ಲ. ಸೊ ನಾನು ಬಟ್ಟೆ ಹೊಲಿತೀನಿ, ಅವ್ರು ಬಟ್ಟೆ ಹೊಲಿಸ್ಕೊಂಡು ಹೋಗ್ತಾರ, ಅವ್ರು ಅಮೌಂಟ್ ಕೊಡ್ತಾರ. ಬಟ್ ನನಗೆ ಅವ್ರು ಸಪೋರ್ಟ್ ಮಾಡ್ದಂಗೆ ಆಯ್ತು. ಒಂದು ಕಾಯಿಪಲ್ಯ ಮಾರೋರು ಕೂಡ ಅವ್ರು ಕುತ್ಕೊಂಡು ಕಾಯಿಪಲ್ಯ ಮಾರಿದ್ರು ಅವ್ರು ಕೊಂಡ್ಕೊಳರನೇ ಅವ್ರಿಗೆ ಸಪೋರ್ಟ್ ಕೊಟ್ಟಂಗೆ ಆಗ್ತದೆ. ಒಂದು ಕಿರಾಣಿ ಅಂಗಡಿಯಾಗನು ಒಂದು ಕಿರಾಣಿ ಮಾಲ್ ತಂದು ಹಾಕಿದ್ರ ಅದು ಕೊಂಡ್ಕೊಳೋರು ಇರ್ಲಿಕ್ಕಪ್ಪ ಅಂತಂದ್ರೆ ಅದು ವ್ಯಾಪಾರ ಆಗ್ಲಿಕ್ಕಪ್ಪ ಅಂದ್ರೆ ಅದು ಹೆಂಗೆ ಆಗ್ತೈತ್ರಿ? ಆ ನಮ್ಮಂಥವ್ರು ಹೋಗಿ ಕಿರಾಣಿ ದಿನಸಿ ತೊಗೊಂಬಂದ್ವಿ ಅಂದ್ರೆ ನಮ್ಮ ಮುಖಾಂತರ ಅವ್ರಿಗೆ ಸಪೋರ್ಟ್ ಸಿಗ್ತದೆ. ಒಂದು ಹೈನ ಮಾಡಿದ್ರು ಕೂಡ ಅದು ಹಾಲು ಕರೆದು ಬೆಣ್ಣೆ ಮಾಡಿ ತುಪ್ಪ ತೆಗೆದು ಮೊಸರು ಮಜ್ಜಿಗೆ ಏನ ಮಾಡಿದ್ರು ಕೂಡ ಅದನ್ನ ಕೊಂಡ್ಕೊಳೋರು ಅವ್ರಿಗೆ ಆ ಥರ ಅದನ್ನ ಕೊಂಡ್ಕೊಂಡು ಅವ್ರು ರೊಕ್ಕ ಕೊಡ್ತಾರ, ಅದು ತಕ್ಕಂಗೆ ಅವ್ರಿಗೆ ಅದು ಒಂದು ವಸ್ತು ಸಿಗ್ತೈತಿ. ಆದ್ರ ಆ ಆ ಥರ ಒಬ್ರಿಗೊಬ್ರು ಸಪೋರ್ಟ ಇಲ್ಲಾರ್ದನೆ ಜೀವನನೇ ಇಲ್ಲ. ಬಟ್ ನನಗ ಅಂದ್ರೆ ಯಾರು ಆ ಒಂದು ಇದ್ರೊಳಗ ಯಾರು ಹೇಳ್ಕೊಳಂಗಿಲ್ಲ. ಇವ್ರನ್ನ ಸಪೋರ್ಟ್ ಮಾಡಿದ್ರು, ಕಾಯಿಪಲ್ಲೆ ತಗೊಂಡೋಗಿ ಸಪೋರ್ಟ್ ಮಾಡಿದ್ರು, ಕಿರಾಣಿ ತಗೊಂಡ್ ಸಪೋರ್ಟ್ ಮಾಡಿದ್ರು, ಬಟ್ಟೆ ಕೊಟ್ಟು ಸಪೋರ್ಟ್ ಮಾಡಿದ್ರು. ಹಿಂಗ ಒಬ್ರಿಗೊಬ್ರು ಕೊಟ್ಟು ತಗೊಂಡು ಮಾಡುವಂಥದ್ದು ಸಪೋರ್ಟ್ ಅಂತ ಅನ್ಸ್ಕೊಳಂಗಿಲ್ಲ ಏನೋ, ಮೋಸ್ಟ್ಲಿ ಯಾರು ಹೇಳ್ಕೊಳಂಗಿಲ್ಲ. ಆದ್ರೆ ಇನ್ನೊಬ್ರು ಮಾಡಿರುವಂತ ಒಂದು ಸಪೋರ್ಟಿಗೆ ನಾವು ರಿಯಾಕ್ಷನ್ ಮಾಡೋ ರಿಯಾಕ್ಟ್ ಮಾಡೋದಂತಂದ್ರೆ ಯೂಟ್ಯೂಬ್. ನಾವು ವಿಡಿಯೋ ಮಾಡಿ ಹಾಕ್ತೀವಿ, ಅದನ್ನ ನೀವು ನೋಡಿ ಸಪೋರ್ಟ್ ಮಾಡಿ ಲೈಕ್ ಶೇರ್ ಕಮೆಂಟ್ ಮಾಡ್ತಿರ್ಲ, ನಾವು ಅದನ್ನ ಹೇಳ್ಕೊಂಡು ತೃಪ್ತಿಯಿಂದ ಅದನ್ನ ಖುಷಿಯಿಂದ ಹೇಳ್ಕೊಂತೀವಿ. ನಿಮ್ ಸಪೋರ್ಟ್ ರೀ, ಒಂದ್ ಪೇಮೆಂಟ್ ಬಂತಂದ್ರು ಕೂಡ ಅದನ್ನ ನಾವು ಹೇಳ್ಕೊಂತೀವಿ ಎಲ್ಲ ಯೂಟ್ಯೂಬರು ಕೂಡ. ಅದಕ್ಕೆ ನಿಮ್ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ ಪ್ರೋತ್ಸಾಹನೇ ಕಾರಣ ಅಂತೇಳಿ ಸಪೋರ್ಟ್ ಮಾಡಿರೋ. ಈಗ ನಾವು ವಿಡಿಯೋ ಹಾಕ್ತೀವಿ, ನೀವು ನೋಡ್ತೀರಿ ಅಷ್ಟೇ. ಆದ್ರೆ ಅದಕ್ಕೆ ನಾವು ಹೇಳ್ಕೊಂಡು ಹೆಮ್ಮೆಯಿಂದ ಖುಷಿ ಪಡ್ತೀವಿ. ನಮ್ಮಂತ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಮನ್ಯಾಗ ಕೂತ್ಕೊಂಡು ಏನೋ ಒಂದ್ ಮಾಡ್ತೀವಿ, ಅದನ್ನ ನೀವು ನೋಡಿ ಪ್ರೋತ್ಸಾಹ ಕೊಡ್ತಿರ್ಲ, ಅದನ್ನು ಹೆಮ್ಮೆಯಿಂದ ಹೇಳ್ಕೊಂತೀವಿ. ಅದನ್ನ ಆನಂದದಿಂದ ಏನಂತಂದ್ರೆ ಅದನ್ನ ಅನುಭವಿಸಿ ನಾವು ನಿಮ್ ಜೊತೆ ಶೇರ್ ಮಾಡ್ಕೊಂತೀವಿ. ಪ್ರತಿಯೊಂದು ಕೆಲ್ಸಕ್ಕೂ ಇನ್ನೊಬ್ರು ಒಂದು ಆಫೀಸ್ ಇರ್ಬೋದು, ಒಂದ್ ಎಂತೆಂತ ದೊಡ್ಡ ದೊಡ್ಡ ಕಂಪನಿಗಳೇ ಇರ್ಬೋದು, ಅದು ಮಾಡುವಂತ ಪ್ರಾಡಕ್ಟ್ ಅನ್ನ ಇನ್ನೊಬ್ರು ಖರೀದಿ ಮಾಡಿದ್ರೇನೆ ಅವ್ರಿಗೆ ಸಪೋರ್ಟ್ ಸಿಗ್ತೈತಿ. ಇಲ್ಲಿಗೆ ಸಪೋರ್ಟ್ ಸಿಗಲ್ಲ. ಬಟ್ ಅದನ್ನ ಅವ್ರು ಹೇಳ್ಕೊಳಂಗಿಲ್ಲ. ಅವ್ರು ತಗೊಂಡ್ರು ಸಪೋರ್ಟ್ ಸಿಕ್ತು ಅಂತ ಹೇಳ್ಕೊಳಂಗಿಲ್ಲ. ಬಟ್ ಹೇಳ್ಕೊಳುವಂತ ಒಂದೇ ಒಂದು ಪ್ಲಾಟ್ಫಾರ್ಮ್ ಯಾವ್ದಂದ್ರ ಅದು ಯೂಟ್ಯೂಬ್ ನೋಡ್ರಿ. ಪ್ರತಿಯೊಬ್ಬರಿಗೂ ಕೂಡ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ರಕ್ತ ಸಂಬಂಧ ಇಲ್ಲದೆ ಇರುವಂತ ನನಗ ನೀವೆಲ್ಲರೂ ಇಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಡಕತ್ತಿದ್ದು ನನಗ್ ಬಹಳನೇ ಹೆಮ್ಮೆ ತರುವಂತ ವಿಷಯ ಐತ್ ನೋಡ್ರಿ. ಯಾಕಂಬಂದ್ರ ಆ ಈಗಿನ ಕಾಲದೊಳಗ ಆ, ಒಳ್ಳೆ ಜನರು ಇರ್ತಾರ, ಕೆಟ್ಟ ಜನರು ಇರ್ತಾರ. ನಾನ್ ಎಲ್ಲರಿಗೂ ಒಳ್ಳೆ ರೀತಿಯಾಗಿ ನಡ್ಕೊಳಕ್ಕೂ ಆಗಂಗಿಲ್ಲ. ಯಾಕಂದ್ರೆ ಒಬ್ರಿಗೆ ಒಳ್ಳೆಯವರು ಅಂತ ಅನ್ಸ್ಕೊಂಡ್ರೆ ಇನ್ನೊಬ್ರಿಗೆ ಕೆಟ್ಟವ್ರು ಅಂತ ಅನ್ಸ್ಕೋಬೇಕಾಗ್ತೈತಿ. ಯಾಕಪ್ಪ ಅಂದ್ರೆ ನಾನ್ ನನ್ನಿಂದ ಯಾರಿಗ್ ಒಳ್ಳೇದಾಗಿರ್ತೈತಿ ಅವರು ಚಲೋ ಅಂತ ಹೇಳ್ತಾರ, ಇನ್ನೊಬ್ರಿಗೆ ಅವರಿಂದ ಒಳ್ಳೇದಾಗಿರಂಗಿಲ್ಲ, ಕೆಟ್ಟದಾಗಿರಂಗಿಲ್ಲ. ಅದ್ ನನ್ ಪಾಡಿ ನಾನು ಒಳ್ಳೆ ರೀತಿಯಾಗಿ ನಾ ಜೀವನ ಮಾಡಕತ್ತಿದ್ ನೋಡಿ ಇನ್ನೊಬ್ರಿಗೆ ನಾ ಕೆಟ್ಟ ಕೆಟ್ಟಕ್ಕ ಆಗ್ಬಿಡ್ತೀನಿ. ಅವ್ರ ಮನೇಲಿ ಒಂದ್ ಹತ್ತು ರೂಪಾಯಿ ತಿಂದಿರಂಗಿಲ್ಲ, ಅವ್ರ ಅವ್ರ ಋಣದಾಗಿರಂಗಿಲ್ಲ. ಒಂದ್ ಹೊತ್ತಿಗೆ ನಮ್ ಋಣದಾಗ ಅವ್ರು ಅವ್ರು ಇರ್ತಾರೇನೋ, ಅದ್ರ ಇನ್ನ ನಮ್ಮ ಮಾತು ತಪ್ಪಾಗುತ್ತೇನೋ ಗೊತ್ತಿಲ್ಲ. ಅಂದ್ರ ಅವರಿಂದ ನನ್ನಿಂದ ಅವ್ರಿಗೆ ಲಾಭನೂ ಆಗಿರುತ್ತೆ ಬಿಟ್ಟಿರುತ್ತೆ, ನಷ್ಟ ಮಾತ್ರ ಆಗಿರಂಗಿಲ್ಲ. ಆದ್ರೂನು ನಮ್ ಯಾರಿಗೆ ಅಪ್ಪ ಅರ್ಲಾರ್ದಂಗ್ ಜೀವನ ಮಾಡ್ಕೊಂಡ ಹೋಗ್ತಿರುವಂತ ಮಂದಿ ಕಂಡ್ರ ಕೆಲವೊಬ್ರಿಗೆ ಸಹಿಸಕ್ ಆಗಲ್ಲ. ಅದ್ರಿಂದನೂ ಕೂಡ ನಮ್ಮನ್ನ ಹೇಟ್ ಮಾಡಕ ಚಾಲು ಮಾಡ್ತಾರ. ಇವ್ರು ಯಾರಿಗ್ ಹಂಜಲ್ಲಲ್ಲಪ್ಪ, ಯಾರಿಗ್ ಬೇಡಲ್ಲಲ್ಲ, ಯಾರಿಗ್ ಕೈ ಒಡ್ಡಿ ಯಾರ ಬಾಕ್ಲಿಗೆ ಹೋಗಿ ನಿಂದ್ರಲ್ಲ, ಈ ತರ ಜೀವನ ಮಾಡಿದ್ರು ಶತ್ರುಗಳು ಹುಟ್ಕೊಂತಾರ್ರಿ. ಅದು ನಿಮ್ಗೂ ಅನುಭವ ಆಗಿರ್ಬೋದು ಜೀವನದಾಗ. ಯಾರಿಗಾದ್ರೂ ಆ ತರದ ಒಂದು ಎಕ್ಸ್ಪೀರಿಯನ್ಸ್ ಆಗಿದ್ರ ಕಮೆಂಟ್ ಮಾಡಿ ಹೇಳ್ರಿ ನನಗ. ಸೊ ಅದನ್ ಬಿಟ್ರ ಓದಂತ ನನ್ನೆಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸು ಕೂಡ ನನಗ ವಿಡಿಯೋ ನೋಡೋದ್ರ ಮುಖಾಂತರ ನನಗ ಸಪೋರ್ಟ್ ಮಾಡಿದ್ದೀರಿ. ಎಲ್ಲರ ಹೆಸರನ್ನು ತಗೊಂಡಿದ್ದೀನಿ ಅಂತ ಅನ್ಕೊಂತೀನಿ ನಾನು. ಯಾರ್ದಾದ್ರೂ ಹೆಸರು ತಗೊಂಡಿಲ್ಲ ಅಂತಂದ್ರೆ ಖಂಡಿತ ಕ್ಷಮೆ ಇರಲಿ. ಎಲ್ಲರ ಹೆಸರನ್ನು ಕೂಡ ಹೇಳಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಗೈತಿ ನನಗಂತೂ. ನನ್ನ ಬಗ್ಗೆ ನನಗೆ ಹೆಮ್ಮೆ ಐತಿ. ಒಡ ಹುಡ್ದವ್ರು, ರಕ್ತ ಹಂಚ್ಕೊಂಡು ಹುಡ್ದವ್ರು ಮಾಡ್ತಾರ, ನಾವು ಒಳ್ಳೆ ಒಂದು ಟೈಮಿಗೆ ಅವ್ರಿಗೆ ಮಾಡಬೇಕು. ಆದ್ರೆ ಇದು ನಮ್ ನೀವೇ ನಮ್ಗೆ ಹೆಲ್ಪ್ ಮಾಡ್ತೀರಿ ವಿಡಿಯೋ ನೋಡೋದ್ರ ಮುಖಾಂತರ. ಇದನ್ನೆಲ್ಲ ನೋಡಿ ಮತ್ತೆ ನಮ್ಗೆ ಮಾಡಿರೋ ಹೆಲ್ಪ್ನು ಕೂಡ ಹೇಳ್ಕೊಬೇಡ್ರಿ, ಬ್ಯಾಡ ಅಂತ ಹೇಳ್ತೀರಿ. ಈ ಥರದ ನಿಷ್ಕಲ್ಮಶ ಪ್ರೀತಿ ಸಪೋರ್ಟ ಯೂಟ್ಯೂಬ್ ಬಿಟ್ಟು ಮತ್ತೆ ಬೇರೆ ಯಾವುದೇ ಕಡೆ ಸಿಗಲ್ಲ ಅಂತೇಳಿ ನಾ ಅನ್ಕೋತೀನಿ. ನಾನು ಈ ನಾಲ್ಕು ಗೋಡಿ ಮಧ್ಯೆ ಇದ್ದು ವಿಡಿಯೋ ಮಾಡಕ್ಕೆ ಇಷ್ಟು ಯೂಟ್ಯೂಬ್ ಮಾಡ್ತೀನಿ, ಇಷ್ಟು ಮುಂದುವರ್ದೀನಿ ಅಂತಂದ್ರು ನಾನು ಸುಮ್ಮನೆ ಚೆಲ್ಲಾಪಿಲ್ಲಿಯಾಗಿ ಏನು ಒಣ ಆಡಂಬರ ಮಾಡಕ್ ಹೋಗಲ್ಲ. ಸುಮಾರು ದಿಮಾಕ್ ಮಾಡ್ಕೋತ ಅಡ್ಡಾಡೋದಾಗ್ಲಿ ಯಾವುದೇ ಆಗಲಿ, ಅದು ಯಾಕೋ ಅದು ನನ್ನ ಮನ್ಸಿನಾಗೂ ಇಲ್ಲ, ಅದು ನಾನು ಇರೋದೂ ಹಂಗಿಲ್ಲ. ನಾಲ್ಕು ವರ್ಷ ಆಯಿತು, ಒಂದಿನ ಅಲ್ಲ ಎರಡು ದಿನ ಅಲ್ಲ, ನಾಲ್ಕು ವರ್ಷದಿಂದ ನನ್ನ ಸ್ವಭಾವ, ನಾನು ಹೆಂಗದೀನಿ, ನನ್ನ ಲೈಫ್ ಹೆಂಗೆ ಚೇಂಜ್ ಆಯಿತು, ಎಲ್ಲಿಂದ ಯಾವ ಮಟ್ಟಕ್ಕೆ ಬಂದೀವಿ, ಇದನ್ನೆಲ್ಲನೂ ಕೂಡ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡಿದ್ದೀನಿ. ಹಳೆ ವಿಡಿಯೋನು ನೋಡ್ರಿ, ಗೊತ್ತಾಗ್ತದ ನಮ್ಮ ಜೀವನ ಹೆಂಗಿತ್ತು ಏನಂತಂತೇಳಿ. ಇವತ್ತಿಂತ ಒಂದು ಮನ್ಯಾಗ ಇರೋದಕ್ಕೆ ಕಾರಣ ಅಂತಂದ್ರೆ ಅದಕ್ಕೆ ನನಗೆ ಯೂಟ್ಯೂಬ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ನನ್ನ ಮನೆ ಆಶೀರ್ವಾದ ಮನೆ ಅಂತ ಹೇಳ್ಕೇಸಿ ಆ ನನ್ನ ತಲಬಾಗಿಲು ಮನೆ ಮ್ಯಾಗ ಬರೆಯೋದು ಬೇಕನ್ನೋದು ಒಂದು ಆಸೆ ಐತಿ. ಅದು ಯಾವಾಗ ನೆರವೇರ್ಸ್ಕೊಂತೀನೋ ಗೊತ್ತಿಲ್ಲ. ಎಲ್ಲದಕ್ಕೂ ಯಜಮಾನ್ರು ಸಪೋರ್ಟ್ ಬೇಕ. ಬಟ್ ಯೂಟ್ಯೂಬ್ದೊಳಗ ವಿಡಿಯೋದೊಳಗ ಇವಾಗ ಬಂದು ಸಪೋರ್ಟ್ ಮಾಡತ್ತಾರ. ಮೊದ್ಲು ಇಷ್ಟು ಸಪೋರ್ಟ್ ಇದ್ದಿಲ್ಲ, ಅಂಥದ್ರೊಳಗೂ ಛಲ ಬಿಡ್ಲಾರ್ದನೆ ಇವತ್ತು ಯೂಟ್ಯೂಬ್ ಮಾಡಿ ಇಷ್ಟು ಮುಂದೆ ಬಂದಿದ್ದೀನಿ. ಆ ಯೂಟ್ಯೂಬ್ದಿಂದ ನನ್ನ ಜೀವನನೇ ಬದಲಾಗೈತಿ. ಅವರಿಗೆ ಗೊತ್ತು ಯಜಮಾನ್ರಿಗೆ ಯೂಟ್ಯೂಬ್ದಿಂದ ನಮ್ಮ ಲೈಫ್ ಎಷ್ಟೊಂದು ಮುಂದೆ ಹರ್ದೈತಿ, ನಾವು ಎಷ್ಟೊಂದು ನಾಲ್ಕು ಮಂದ್ಯಾಗ ಅಲ್ಲ ಅಂದ್ರೆ ಯಾರಿಗೂ ಕೈ ಒಡ್ಡಿ ಬೇಳಾರ್ದಂಗ ನಾವು ಯೂಟ್ಯೂಬ್ದೊಳಗ ನಮ್ಗೆ ದೇವರು ಆಶೀರ್ವಾದ ಮಾಡಿದನ, ರಾಯರು ನನ್ನ ಪಾಲಿಗೆ ಬಂದಿದಾರ. ಸೊ ಇವತ್ತಂತೂ ತನ್ನ ಉಣೋದಕ್ಕೂ ಒಂದು ಯೂಟ್ಯೂಬೇ ಕಾರಣ. ಆ ಯೂಟ್ಯೂಬ್ ಮುಖಾಂತರ ನನಗೆಲ್ಲ ಪರಿಚಯ ಆದಂಥ ನನ್ನೆಲ್ಲ ಯೂಟ್ಯೂಬ್ ಸಿಸ್ಟರ್ಸ್ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವು ಸೋಷಿಯಲ್ ಮೀಡಿಯಾದಾಗ ಅದೀವಿ ಅಂತಂದ್ರೂ ಇವತ್ತಿನವರೆಗೂ ಅಲ್ಲದ್ ಮಾಡಿ ಹೆಸರು ಕೆಡ್ಸ್ಕೊಳ್ಳಾರ್ದನೆ ನಂದು ಏನೈತಿ ಸಿಂಪಲ್ ಆಗಿರುವಂಥ ಮಿಡಲ್ ಕ್ಲಾಸ್ ಹೆಣ್ಮಗಳು ಬದುಕು ಹೆಂಗಿರುತ್ತೆ, ಹೆಂಗೆ ಜೀವನ ನಡೆಸ್ಬೇಕು, ಹೆಂಗೆ ಇಲ್ಲ ಇದ್ದಿದ್ರಾಗೆ ಹೆಂಗೆ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ನನ್ನೆಲ್ಲ ಇಡೀ ಗಂಡನ ಮನೆ ಕುಟುಂಬ, ಇವು ತವ್ರ ಮನೆ ಕುಟುಂಬದ ಫಂಕ್ಷನ್ಗಳು ಎಲ್ಲರೂ ಪರಿವಾರದವರು ಕುಟುಂಬ ಸಮೇತ ಕುಂತು ನೋಡುವಂಥ ಫಂಕ್ ಫಂಕ್ಷನ್ ವ್ಲಾಗ, ಫ್ಯಾಮಿಲಿ ವ್ಲಾಗ ನನ್ನದಾಗಿರ್ತೈತಿ. ಅದ್ರ ಬಗ್ಗೆ ನನಗೆ ಭಾಳ ಹೆಮ್ಮೆನೂ ಅಂತ ಐತಿ. ಇನ್ನೊಂಚೂರು ಅಪ್ಡೇಟ್ಗಳನ್ನ ಮಾಡ್ಕೊತೀನಿ. ಬರುವಂಥ ದಿನದೊಳಗೆ ಎಲ್ಲರೂ ವೇಟ್ ಮಾಡಿ ನೋಡ್ತಾ ಇರ್ತೀರಿ, ನೋಡ್ರಿ ಅಂತ ಕೇಸಿ ಅನ್ಕೋತೀನಿ. ಇನ್ನೊಬ್ರು ಸಿಸ್ಟರ್ ಕೂಡ ಬಂದಿದ್ರು, ಅವರು ಕೂಡ ಒಂದು ದೇವರ ಫೋಟೋನು ಕೂಡ ಕೊಟ್ಟು, ಆಮೇಲೆ ನಮ್ಮ ಶ್ರೀ ಪಿ ಸಿಸ್ಟರ್ ಅವರು ಸಾರಿ ನೆನಪಾರಿದ್ನೆ ಇನ್ನೇ ನೆನಪಂತ ನೋಡ್ರಿ, ಅದೇ ಹೇಳ್ತಾ ಇದ್ದೆ ಯಾರ್ದೋ ಮಿಸ್ ಮಾಡೀನಿ ಮಿಸ್ ಮಾಡೀನಿ ಅಂತೇಳಿ. ನಮ್ಮ ಶ್ರೀ ಪಿ ಸಿಸ್ಟರ್ ಅವರು ಕೂಡ ಅಷ್ಟೇ ನನಗೆ ಅಮೆಝಾನ್ದೊಳಗೆ one thousand rupee coupon card ಕೊಟ್ಟಿದ್ರು. ಅದರಿಂದ ನಾನು ಬಟ್ಟೆ ಇಡುವಂತ ಒಂದು ಬಾಕ್ಸ್ ತೊಗೊಂಡಿದ್ದೆ. ವಾರ್ಡ್ರೂಮ್ ಇದು ಮಾಡೋ ಸೆಟ್ ಮಾಡೋ ಅರೇಂಜ್ ಮಾಡುವಂಥ ಒಂದು ಬಾಕ್ಸ್ಗಳು. ಆಮೇಲೆ ನನಗದು ಕಿಚನ್ ಸ್ಟ್ಯಾಂಡ್ ಬೇಕಾಗಿತ್ತು, ಅದು ಕೂಡ ತಗೊಂಡೆ. ಸಾರಿ ಶ್ರೀ ಪಿ ಸಿಸ್ಟರ್, ನನ್ನ ಅದೇ ಅನ್ಕೊಂತ ಇದ್ದೆ ಅನ್ಕೊಂತ ಇದ್ದೆ ಪಟ್ ಅಂತ ಫ್ಲ್ಯಾಶ್ ಆಯ್ತು ನೋಡ್ರಿ ಪಟ್ಟಕನ. ಶ್ರೀ ಪಿ ಸಿಸ್ಟರ್ ಕೂಡ ಅಷ್ಟೇ ನನಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಇವಾಗ ಸ್ವಲ್ಪ ಯಾಕೋ ಕಮೆಂಟ್ ಹಾಕೋದು ಆಗಲ್ಲಾಗೈತೆ ಅವರಿಗೆ, ಭಾಳ ಬಿಸಿ ಅದಾರ ಅವರು, ವರ್ಕ್ ಮಾಡ್ತಾರೆ ಹೆಣ್ಮಕ್ಳು. ಯಾರೋ ಹೆಣ್ಮಕ್ಳು ಯಾರಾದ್ರೂ ಈ ಥರ ಮುಂದೆ ಹರಿತಾರ, ಒಂದು ವರ್ಕ್ ಮಾಡ್ತಾರ, ಒಂದು ಸ್ಟ್ಯಾಂಡರ್ಡ್ ಆಗಿ ನಿಂದಿರ್ತಾರ ಇಂಡಿಪೆಂಡೆಂಟ್ ಆಗಿ ಅಂತಂದ್ರೆ ನನಗೆ ಭಾಳ ಖುಷಿ ಅಂತ ಅನ್ನಿಸ್ತೈತಿ. ಎಲ್ಲ ಹೆಣ್ಮಕ್ಳು ಕೂಡ ನಮ್ಮ ಒಂದು ಸ್ಥಾನವನ್ನ ನಾವು ಭದ್ರಪಡಿಸ್ಕೋಬೇಕ್ರಿ. ಎಲ್ಲ ಟೈಮ್ದಾಗೂ ಎಲ್ಲರಿಗೂ ಡಿಪೆಂಡ್ ಆಗಿರೋಕ್ಕಾಗಲ್ಲ. ಅದು ಮೆಂಟಲಿ ಇರ್ಬೋದು, ಫೈನಾನ್ಸಲಿ ಇರ್ಬೋದು, ಯಾವುದೇ ಒಂದು ನಿರ್ಧಾರಗಳನ್ನು ತಗೊಳೋದಾಗಿರ್ಬೋದು. ನಾವು ಅಂತಂದ್ರು ಎಲ್ಲ ಮನೆಯವ್ರ ಮ್ಯಾಗೆ ಡಿಪೆಂಡ್ ಆಗಿರ್ತೀವಿ. ಬಟ್ ಆದ್ರೂ ದೇವ್ರು ನಮಗೊಂದು ಚಾನ್ಸ್ ಕೊಟ್ಟಿರ್ತಾನ, ಈ ಟೈಮ್ದಾಗ ನೀವು ಈ ನಿರ್ಧಾರ ತಗೋರಿ, ದೃಢ ಒಂದು ಸಂಕಲ್ಪ ಮಾಡ್ರಿ ಅಂತೇಳಿ. ಯೂಟ್ಯೂಬ್ ಯೂಟ್ಯೂಬ್ ನಾ ಏನು ಜೀವನದಾಗ ಏನು ಏನು ಬೇರೆ ಏನು ಮಾಡಕ್ ಹೋಗಿಲ್ರಿ. ಯೂಟ್ಯೂಬ್ದಾಗ ಛಲ ಬಿಡ್ಲಾರ್ದೆ ನಾನು ಮಾಡಾತೀನಿ ಮಾಡಾತೀನಿ ಅಂತೇಳಿ ಯಜಮಾನ್ರು ನಂದು ಜಗಳ ಆಗಲಿ, ಕಿರಿಕಿರಿ ಆಯಿತು, ಹೊಡೆದ್ರು, ಊಟ ಬಿಟ್ಟೆ, ಮಾತು ಬಿಟ್ವಿ, ಎಲ್ಲನೂ ಆಯಿತು. ಮೊಬೈಲು ಮೊಬೈಲು ಕೆಡ್ತು, ಅರ್ಧ ಟಾರ್ಗೆಟ್ ರೀಚ್ ಮಾಡಿದ್ನ್ಯಾ. ಮೊಬೈಲನ್ನು ಕೂಡ ತರಲ್ಲ ತರಂಗಿಲ್ಲ ಅಂತಂದ್ರು. ಕಡೆಗೆ ನನ್ನ ಕಿವೇನು ಮಾರಿ ನೀವು ಮೊಬೈಲ್ ತೊಗೊಂಡು ಬರ್ರಿ ಅಂತೇಳಿ ಹಿಡ್ದಟ ಬಿಡಲೇ ಇಲ್ಲ. ಸೊ ಅಷ್ಟೆಲ್ಲ ಆಗಿ ಇವತ್ತು ಇಲ್ಲಿ ಅವಾರ್ಡ್ ತೊಗೊಳೋ ಮಟ್ಟಕ್ಕೆ ಬೆಳೆದು ನಿಂತಿದ್ದೀನಿ. ಅದು ನನ್ನ ಛಲ, ನಿಮ್ಮ ಪ್ರೀತಿ, ದೇವರ ಆಶೀರ್ವಾದ, ನನ್ನ ತಾಯಿ ತಂದೆ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ, ನನ್ನ ಇಡೀ ಕುಟುಂಬದ ಸಪೋರ್ಟ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಇತ್ತು ನೋಡ್ರಿ ಫ್ರೆಂಡ್ಸ, ಎಲ್ಲ ಗಿಫ್ಟುಗಳು ಕೊಟ್ಟಿರುವಂಥ ಎಲ್ಲರಿಗೂ ಮತ್ತೊಂದು ಸರಿ thank you so much ಅಂತ ಹೇಳ್ತೀನಿ. ಕೆಲವ್ರದ್ದು ಕೊಟ್ಟಿರುವಂಥ ಗಿಫ್ಟ್ಗಳು ಲೈಫ್ ಲಾಂಗ್ ಅದನ್ನು ನಾನು ನೆನೆಸ್ಕೊಂತ ಇರ್ಬೇಕು, ಆ ಥರದ ಗಿಫ್ಟ್ಗಳು ಕೊಟ್ಟಿದ್ದೀರಿ. Thank you. ಎಲ್ಲರ ಪ್ರೀತಿಗೆ ನಾನು ಯಾವತ್ತೂ ಕೂಡ ಆಭಾರಿಯಾಗಿರ್ತೀನಿ. ಇಷ್ಟು ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಇದ್ರೊಳಗನೆ ಆ್ಯಡ್ ಮಾಡೀನಿ ಫಂಕ್ಷನ್ ಲಾಗ್ದೊಳಗೆ, ನೋಡ್ರಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ನಾನು ಮಾಡುವಂಥ ಕಷ್ಟಕ್ಕೆ ಇನ್ನೂ ಪ್ರತಿಫಲ ಅನ್ನೋದು ತಿಂಗಳ ತಿಂಗಳ ಇನ್ನೂ ಹೆಚ್ಚಿನ ಒಂದು ಅಮೌಂಟ್ ಸಿಗೋ ಥರ ಆಗಲಿ ಅಂತೇಳಿ ನೀವು ನನಗೆ ಆಶೀರ್ವಾದ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಬೆಂಬಲ ಕೊಡ್ರಿ. ನಮ್ಮ ನಂತರ ಮಾಡುವಂಥ ಎಲ್ಲ ಹೆಣ್ಮಕ್ಳಿಗೂ ಕೂಡ ನಿಮ್ಮ ಟೈಮ್ ಇದ್ದಾಗ ನೋಡಿ ವಿಡಿಯೋಗಳನ್ನ. ಆದಷ್ಟು ಯಾವ್ದಾದ್ರು ಒಂದು ವಿಡಿಯೋ ಇಷ್ಟ ಆಗಿದ್ರೆ ಅದನ್ನ ಇನ್ನೊಬ್ರು ಶೇರ್ ಮಾಡ್ರಿ. ನಿಮ್ಗೇನೋ ಏನಾದ್ರೂ ಒಂದು ಇದ್ದೇ ಇರ್ತೈತಿ ವಿಡಿಯೋದೊಳಗೆ ತಿಳ್ಕೊಳೋದು, ಪ್ರೀತಿಯಿಂದ ನೋಡಿದ್ರೆ ಅದ್ರಾಗ ಏನಾದ್ರೂ ತಿಳ್ಕೊಳುವಂಥದ್ದು ಇದ್ದೇ ಇರ್ತೈತಿ. ನನಗ ಕಡಿಮೆ ಜನ ಇವಾಗ ನೋಡಾಕತ್ತಿದಾರ, ಕಡಿಮೆ ಜನ ನೋಡಿದ್ರು ನಂತರ ಇರುವಂತ ಭಾವನೆ ಉಳ್ಳವರೇ ನೋಡ್ತಾ ಇದ್ದೀರಿ. ಅದೊಂದು ನನಗೆ ಹೆಮ್ಮೆ ಅಂತ ಅನಿಸ್ತೈತಿ. ಅರ್ಥ ಮಾಡ್ಕೊಂಡಿರೋರು ಒಳ್ಳೆ ಫಾಲೋವರ್ಸ್ ಇದ್ದೀರಿ ಅನ್ನೋದು ನನಗೆ ಹೆಮ್ಮೆ ಐತಿ. ಇಷ್ಟ ಹೇಳ್ತಾ ಒಂದೇ ಕಡೆ ವಿಡಿಯೋ ಮಾಡಬಾರ್ದು ಮಾಡಬಾರ್ದು ಜಾಸ್ತಿ ಟೈಮ್ ತಗೋಬಾರ್ದು ಅಂತ ಅನ್ಕೋತೀನಿ. ಬಟ್ ಇದು ಒಂದೇ ಕಡೆ ಕುತ್ಕೊಂಡು ಹೇಳೋದ್ರಿಂದ ಇಷ್ಟು ಲೇಟ್ ಆಯಿತು. ತುಂಬ ಜನ ಸಜೆಷನ್ ಕೂಡ ಕೊಡ್ತೀರಿ, ಅದಕ್ಕೂ ಕೂಡ thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನೋರು ಅಲ್ಲದೆ ಇದ್ರೂ ಕೂಡ ನನ್ನೋರಾಗಿರುವಂಥ ನಿಮ್ಮೆಲ್ಲರಿಗೂ ಕೂಡ thank you thank you thank you thank you so much ಅಂತ ಹೇಳ್ತೀನಿ. ಈ ನನ್ನ ಮನೆ ಹೆಸರು ಆಶೀರ್ವಾದ ಮನೆ ಅಂತ ಹೇಳ್ಕೇಸಿ ಇಡಬೇಕು. ಆ ವಾಸ್ತುಶಾಂತಿಗೆನೆ ಅನ್ಕೊಂಡಿದ್ದೆ ಮುಂದೆ ಬರೆಸ್ಬೇಕಂತೇಳಿ, ಆಗಿಲ್ಲ. ಬಟ್ ಅದು ನನ್ನ ಮನಸ್ಸಿನಾಗ ಐತಿ ಆಶೀರ್ವಾದ ಮನೆ ಅಂತೇಳಿ. ಅದಕ್ಕೆ ಯೂಟ್ಯೂಬ ಸಾಕಷ್ಟು ಸಾಥ್ ಕೊಟ್ಟೈತಿ, ಯೂಟ್ಯೂಬ್ ಫ್ಯಾಮಿಲಿ ಸಾಥ್ ಕೊಟ್ಟಿರಿ. ಯಾವಾಗ ಆಗ್ತದ ಅದನ್ನ ಬರ್ಸ್ತೀನಿ ನಾನು, ಬರ್ಸ್ದಾಗ ಶೇರ್ ಮಾಡ್ತೀನಿ. ಇಷ್ಟೊತ್ತ ವಿಡಿಯೋ ಏನು ಮಾಡ್ತೀನಿ. ಪ್ರೀತಿಯ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೂ ಕೂಡ ಇಷ್ಟೊತ್ತನ ವಿಡಿಯೋ ನೋಡಿರೋಂಥ ಎಲ್ಲರಿಗೂ thank you so much. ಇಷ್ಟೊಂದು ಪೇಷನ್ಸಿಂದ ನಿಮ್ಮೊಂದು ಒಳ್ಳೆ ಕ್ವಾಲಿಟಿ ಟೈಮನ್ನು ನಾನು ವಿಡಿಯೋ ಕೊಟ್ಟಿದ್ದೀರಲ್ಲ, thank you so much. ನಮ್ಮ ಓನರ್ ಆಂಟಿಯವರು ಕೂಡ ಅಮೌಂಟ್ ಹಾಕಿದ್ರು ಫ್ರೆಂಡ್ಸ. ಲಕ್ಷ್ಮಿ ರತ್ತಿನೂ ಕೂಡ ಸ್ಯಾರಿ ತೊಗೊಂಡು ಬಂದು ಕೊಟ್ಟಿದ್ದರು. ಬಿಸಿದವರು ಕೂಡ ಕೆಲವರೆಲ್ಲ ಅಮೌಂಟ್ ಕೊಟ್ಟಿದ್ರು, ಕೆಲವ್ರಿಗೆ ಬರೋಕ್ಕಾಗಿಲ್ಲ, ಇನ್ನು ಕೆಲವರೆಲ್ಲ ಸೀರೆನೂ ತಂದು ಮಾಡಿದರು. ಎಲ್ಲರಿಗೂ thank you so much. ಮತ್ತು ಸಿಗೋಣ ಎಲ್ರಿಗೂ, ಬಾಯ್.